ನಿನ್ನ ಕಟ್ಟಿಯ ಬಡಿತಾರ. ಗಂಡನ ಮನೆಯಾಗ ನೆಟ್ಟಗ ನಾನು ಮಾಡ್ತೀನಿ ಸಂಸಾರ.
ಸಾರ ಶರದಾಳ ಊರಿಗೆ ಹೋದರ ನಿನ್ನ ಕಟ್ಟೆ ಬಡುತ್ತಾರ. ಗಂಡನ ಮನೆಯಾಗ ನೆಟ್ಟಗ ನಾನು ಮಾಡತೇನ ಸಂಸಾರ.
ಮಾಡ್ಕೊಂಡ ಗಂಡ ಮಕ್ಕಳಕ ಬರುವಲ್ಲ ಹಡಿಲಂಗ ಮಕ್ಕಳನ.
ಮಾಡಿಕೊಂಡ ಗಂಡ ಮಕ್ಕಳಕ ಬರವಲ ಹಡಿಲಂಗ ಮಕ್ಕಳನ.
ಶಟ್ಗೊಂದ ಗಂಡ ಶಟ್ಗೊಂದ ಕುಂತನ ಮಾಡಲಂಗ ಜೀವನ.
ಕಟ್ಟಗೊಂಡ ಗಂಡ ಸೆಟ್ಟಗೊಂಡ ಕೊಂತನ ಮಾಡಲಂಗ ಜೀವನ.
ಯಾಕರಿಯವ್ವ ಇಂಥ ಗಂಡನ ಮದವಿ ಮಾಡ್ಯಾರೇನ, ಎನಗ ಮದವಿ ಮಾಡ್ಯಾರೇನ.
ಆಹಾ
ಶಾರದಾಳ ಊರಿಗೆ ವಾರ ನಿನ್ನ ಕಟ್ಟಿಯ ಬಡಿತಾರನ. ಮಾಡಗೊಂದ ಗಂಡ ಶಟಗೊಂದ ಕುಂತನ್ ಮಾಡಲೆಂಗ ಜೀವನ.
ಹಡಿಲಂಗ ಜೀವನ. ಕಟ್ಟಗೊಂಡ ಗಂಡ ಸೆಟ್ಟಗೊಂಡ ಕೊಂತರ ಮಾಡಲಂಗ ಜೀವನ. ಕಟ್ಟಗೊಂಡ ಗಂಡ ಸೆಟ್ಟಗೊಂಡ ಕೊಂತರ ಮಾಡಲಂಗ ಜೀವನ. ಮಾಡಿಕೊಂಡ ಗಂಡ ಮಗಲ್ಕ ಬರವಲ ಹಡಿಲಂಗ ಮಕ್ಕಳನ, ಹಡಿಲಂಗ ಮಕ್ಕಳನ.
ಹೇ
ಶರದಾಳ ಊರಗ ಹಾಡಕ ಬಂದಾನ ಕೇಳರೇವಾನ. ಕಟಗೊಂದ ಗಂಡ ಸಟಗೊಂದ ಕೊಂತರ ಹಡಿಲಂಗ ಮಕ್ಕಳನ.
ಹಿರಿಯರೆಲ್ಲ ಕೂಡಿಯವ್ವ ಮದವಿ ಮಾಡಿದರ ನಂದೇನ.
ನಾನಾ ಹಿರಿಯರೆಲ್ಲ ಕೂಡಿ ಯವ್ವ ಮದುವೆ ಮಾಡಿದರು ನನ್ನ.
ಮಾಡಿಕೊಂಡ ಗಂಡ ಮಗ್ಗಲಕ್ಕ ಬರುವಲ್ಲ ಹಡಿಲ್ ಹೆಂಗನ ಮಕ್ಕಳನ.
ಏ ಮಾಡಿಕೊಂಡ ಗಂಡ ಮಕ್ಕಳಕ ಬರವಲ ಹಡಿಯಲಂಗ ಮಕ್ಕಳ ನಾನ.
ಮಾಡಿಕೊಂಡ ಗಂಡ ಮಗ್ಗಲಕ್ಕ ಬರವಲ್ಲ ಹಡಿಲ್ ಹೆಂಗನ ಮಕ್ಕಳನ.
ಏ ಮಾಡಿಕೊಂಡ ಗಂಡ ಮಕ್ಕಳಕ ಬರವಲ ಹಡಿಯಲಂಗ ಮಕ್ಕಳ ನಾನ.
ಶಾರದಾರ ಹಿರಿಯರ ಇಂಥ ಗಂಡಗ ಯಾಕರ ಕೊಟ್ಟಾರ ನನ್ನ.
ಶರದಾಳ ಹಿರಿಯರ ಎಂತ ಗಂಡಗ ಯಾಕಾರ ಕೊಟ್ಟಾರ ನನ್ನ.
ಶಾರದಾಳ ಹಿರಿಯರ ಇಂಥ ಗಂಡಗ ಯಾಕಾರ ಕೊಟ್ಟಾರ ನನ್ನ.
ಶಾರದಾಳ ಹಿರಿಯರ ಎಂತ ಗಂಡಗ ಯಾಕಾರ ಕೊಟ್ಟಾರ ನನ್ನ.
ಇಂಥ ಗಂಡನ ಜೋಡ ಹೆಂಗಾರ ಯವ್ವ ಮಾಡಲಿ ಜೀವನ, ಮಾಡಲಿ ಜೀವನ. ಮಾಡ್ಕೊಂಡ ಗಂಡ ಮಗ್ಗಲಕ ಬರುವಲ್ಲ ಹಡಿಲ್ಯಂಗ ಮಕ್ಕಳನ. ಕೊಟ್ಟಗೊಂದ ಗಂಡ ಶಟಗೊಂದ ಕುಂತನ ಮಾಡಲೆಂಗ ಜೀವನ.
ಮಾಡಿಕೊಂಡ ಗಂಡ ಮಕ್ಕಳ್ಕ ಬರವಲ್ಲ ಹಡಿಲಂಗ ಮಕ್ಕಳನ.
ಹೇ
ಮಾಡಿಕೊಂಡ ಗಂಡ ಮಕ್ಕಳ್ಕ ಬರವಲ್ಲ ಹಡಿಲಂಗ ಮಕ್ಕಳನ.
ಹೇ
ಮಾಡಿಕೊಂಡ ಗಂಡ ಜಟಗೊಂದ ಕುಂತಾರ ಮಾಡೋದಂಗ ಜೀವನ, ನಾನು ಮಾಡೋದಂಗ ಜೀವನ. ಶರದಾಳ ಊರವ್ರ ಈ ಗಂಡಗ ಕೊಟ್ಟಾರ ಕೆಳ ನನ್ನ. ಕಟಗೊಂದ ಗಂಡ ಸಟಗೊಂದ ಕುಂತಾರ ಮಾಡೋದಂಗ ಜೀವನ.
ನಕಲಿ ಮಾತಲ್ಲ ನಿಕ್ಕಿ ಹೇಳತಿನ ಹದಿನೆಂಟು ಪುರಾಣದಾರೇನ. ನಕಲಿ
ನಕಲೆ ಮಾತಲ ನಿತ್ಯ ಹೇಳತೇನ ಹದಿನೆಂಟರ ಮಾತೇದನ.
ಪಾಂಡು ರಾಜಗ ಕುಂತ ದೇವಿನ ಮದುವೆ ಮಾಡಿ ಕೊಟ್ಟಾರೇನ.
ನಾ ಪಾಂಡುರಾಜಗ ಕುಂತ ದೇವಿನ ಮದವಿ ಮಾಡಿ ಕೊಟ್ಟರ ತಾನ.
ಕುಂತ ದೇವಿ ಜ್ವರಿ ಪಾಂಡು ರಾಜ ಬಾಳೆ ಮಾಡಿಲ್ಲ ಒಂದು ದಿನ.
ಕುಂತ ದೇವಿ ಕೊಡ ಪಾಂಡುರಾಜ ಬಾಳೆ ಮಾಡಿಲ್ಲೊಂದು ದೇನ.
ಕುಂತ ದೇವಿ ಜೊತೆ ಪಾಂಡುವ ರಾಜ ಮಾಡದಿಲ್ಲ ಒಂದು ದಿನ.
ಕುಂತ ದೇವಿ ಜೋಡ ಪಾಂಡುರಾಜ ಬಾಳೆ ಮಾಡಿ ಒಂದು ದೇನ.
ಇಂಥ ಗಂಡನ ಕೂಡ ಬಾಳೆ ಮಾಡಲದ ಮಕ್ಕಳನ್ನ ಹಡದೇನ,
ಆಹಾ
ಮಕ್ಕಳನ್ನ ಹಡದೇನ.
ಆಹಾ
ಮಾಡ್ಕೊಂಡ ಗಂಡ ಮಗ್ಗಲಕ ಬರವಲ್ಲ ಹಡಿಲ್ಯಂಗ ಮಕ್ಕಳನ. ಕಟಗೊಂದ ಗಂಡ ಶಟಗೊಂದ ಕುಂತಾನ ಮಾಡಲೆಂಗ ಜೀವನ.
ಮಾಡಿಕೊಂಡ ಗಂಡ ಮಕ್ಕಳ್ಕ ಬರವಲ್ಲ ಹಡಿಲಂಗ ಮಕ್ಕಳನ. ಮಾಡಿಕೊಂಡ ಗಂಡ ಮಕ್ಕಳ್ಕ ಬರವಲ್ಲ ಹಡಿಲಂಗ ಮಕ್ಕಳನ. ಮಾಡಿಕೊಂಡ ಗಂಡ ಮಕ್ಕಳ್ಕ ಬರವಲ್ಲ ಹಡಿಲಂಗ ಮಕ್ಕಳನ. ನಾನು ಮಾಡೋದು.
ಜೀವನ. ಶರದಳ ಹಿರಿಯರ ಎಂತ ಗಂಡಗ ಕೊಟ್ಟಾರ ಕೇಳ ನನ್ನ. ಶರದಳ ಹಿರಿಯರ ಎಂತ ಗಂಡಗ ಕೊಟ್ಟಾರ ನೆಲ ನನ್ನ.
ಪಾಂಡುರಾಜಗ ಇಬ್ಬರ ಹೆಂಡರ, ಅವರ ಹೆಸರ ನಾ ಹೇಳತೇನ.
ಏ ಪಾಂಡುರಾಜಗ ಇಬ್ಬರ ಹೆಂಡರ ಹೊಸ ಹೆಸರ ಹೇಳ್ತೇನ ನಾನ.
ಕುಂತಾದೇವಿ ಮಾದ್ರಿದೇವಿನ ಮದವಿ ಮಾಡಿ ಕೊಟ್ಟಾರೇನ.
ಏ ಕುಂತ ದೇವಿನ ಪಾಂಡುರಾಜಗ ಮದವಿ ಮಾಡಿ ಕೊಟ್ಟರು ಏನ.
ಇಬ್ಬರ ಹೆಂಡರ ಜೋಡಿ ಒಂದ ದಿನ ಬಾಳೆ ಮಾಡಿಲ್ಲ ಕೇಳೇನ.
ಏ ಇಬ್ಬರು ಹೆಂಡರ ಜೋಡಿ ಒಂದು ದಿನ ಮಾಡಲಿಲ್ಲ ಜೀವನ.
ಗಂಡನ ಹೇ ಗಂಡನ ಕೂಡ ಭೋಗ ಮಾಡಲದ ಗಂಡ ಮಗನ ಹಡದೇನ, ನಾನು ಗಂಡ ಮಗನ ಹಡದೇನ.
ಏನ
ಮಾಡಿಕೊಂಡ ಗಂಡ ಮಕ್ಕಳಕ ಬರವಲ್ಲ ಹಡಿಲ್ಯಂಗ ಮಕ್ಕಳನ. ಕೊಟಗೊಂದ ಗಂಡ ಶಟಗೊಂದ ಕುಂತನ ಮಾಡಲ್ಯಂಗ ಜೀವನ.
ಕಟ್ಟಗೊಂಡ ಗಂಡ ಸೆಟಗೊಂಡ ಕೊಂತಾರ ಮಾಡೋದಂಗ ಜೀವನ. ಕಟ್ಟಗೊಂಡ ಗಂಡ ಮಕ್ಕಳ ಬರುವಲ್ಲ ಹಿಡಿದಂಗ ಮಕ್ಕಳನ.
ಹೇ
ಕಟ್ಟಗೊಂಡ ಗಂಡ ಸೆಟ್ಗೊಂಡ ಕೊಂತಾರ ಮಾಡೋದಂಗ ಜೀವನ. ನಾನು ಮಾಡೋದಂಗ ಜೀವನ. ಶರದಾಳ ಓರವ್ರ ಕೇಳಿ ಕೇಳರಿ ನೀವಿದನ. ಶರದಳ ಓರವ್ರ ಗಂಟ ಹಾಕ್ಯಾರ ಕೇಳರಿ ನನ್ನ.
ಅದಕ್ಕ ಪದಗಳ ಹಾಡಕತ್ತೀವಂದ್ರೆ ಜನರಿಗೆ ಅರ್ಥ ಆಗಬೇಕು, ಆಧಾರ ಗುರುತಾಗಬೇಕು.
ಆ ಹೇಳ್ರಿ ಸರ. ಹೌದು, ಹಾ ಹಾ
ಈ ಸದ್ಯ ಕಲಿಬೇಕದಾಗ ನಡೆದಿರ್ಬೇಕು, ಜನ ನೋಡ್ತಿರ್ಬೇಕು, ಹದಿನೆಂಟು ಪುರಾಣದಾಗ ಇರ್ತಿರ್ಬೇಕು, ಕುಂತವ್ರಿಗೆ ಖುಷಿಯಾಗಿ ಹೌದು ಹೌದು ಅಂತ ನಗುತ್ತಿರ್ಬೇಕು.
ನಗತಿರ್ಬೇಕ.
ಹೌದಿಲ್ಲ?
ಹೌದ್ರಿ ಸರ.
ಇಲ್ಲಿ ಪಾಂಡುರಾಜಾಗ ಕುಂತಾದೇವಿಗೆ ಮದುವೆ ಮಾಡಿದ್ರು.
ಹೌದು,
ಒಬ್ಬರಲ್ಲ ಇಬ್ಬರನ್ನ ಮದುವೆ ಮಾಡಿದ್ರು. ಕುಂತಾದೇವಿನ ಮಾದ್ರಿನ ಇಬ್ಬರನ್ನ ಪಾಂಡುರಾಜಾಗ ಮದುವೆ ಮಾಡಿದ್ರು.
ಹೌದ್ರಿ ಸರ.
ಪಾಂಡುರಾಜ ಕುಂತಾದೇವಿ ಜೋಡಿ ಒಂದು ದಿನ ಭೋಗ ಕೂಡ್ದಿಲ್ಲ.
ಬೋ ಕುಡಿಲ್ಲ.
ಹೌದಿಲ್ಲ?
ಹಾ ಹಾ
ಪಾಂಡುರಾಜ ಒಂದು ದಿನ ಕುಂತಾದೇವಿ ಕೂಡ ಭೋಗ ಕೂಡುದಿಲ್ಲ.
ಹೌದ್ರಿ ಸರ.
ಮಾಡ್ಕೊಂಡ ಗಂಡ ಮಗ್ಗಲಕ್ಕ ಬರಬಲ್ಲ.
ಹೌದು,
ಗಾಂಧಾರಿ ಭಟ್ಟಿಲಿ ನೂರ ಒಂದು ಮಂದಿ ಕೌರವರು ಜನನಾಗಿದ್ದಾರ. ಪಾಂಡುರಾಜನ ಮನೆಗೆ ಒಂದು ಮಕ್ಕಳು ಹುಟ್ಟಿಲ್ಲ.
ಹೌದ್ರಿಪ್ಪ.
ಹೆಣ್ಣು ಮಗಳು ವಿಚಾರ ಮಾಡಿದಳು, ಯಪ್ಪ ನನ್ನ ಮನೆ ಬಿಟ್ಟು ನಾ ಹಂಗೆ ಬಂದಿಲ್ಲ, ನೀ ಹೇಳಿದಟ್ಟು ಬಂಗಾರ ತಂದನ, ಕಾಟ ತಂದನ, ಟಜುರಿ ತಂದನ, ಪಲ್ಲಂಗ ತಂದನ, ಎಲ್ಲಾ ತಗೊಂಡು ಬಂದುದನ್ನ.
ಏನ ಮಾಡಿಲ್ರಿಪ್ಪ? ಹೌದು, ಹಾ ಹಾ ಹೌದ್ರಿಪ್ಪ.
ಹೌದಿಲ್ಲ?
ಹೌದು
ನೀ ಏನೇನ್ ಹೇಳಿಲ್ಲ ಎಲ್ಲ ತಗೊಂಡು ಬಂದನು. ಗಂಡಗೆ ಪೆಟ್ಟು ಹತ್ತಬಾರ್ದಂತ ಗಾದಿನೂ ತಂದದನು.
ಹೌದು ಹೌದು.
ಹೌದಿಲ್ಲ? ನಮ್ಮ ಮನ್ಯಾಗ ಉಣ್ಣಾಕ ಕಡಿಮೆ ಇಲ್ಲ, ನಮ್ಮ ಮನ್ಯಾಗ ತಿನ್ನಾಕ ಕಡಿಮೆ ಇಲ್ಲ, ನಮ್ಮ ಮನ್ಯಾಗ ಆಸ್ತಿ ಕಡಿಮೆ ಇಲ್ಲ, ಏನ್ ಅಣ್ಣ ತಮ್ರಿಲ್ಲೋ, ಓಶಿಕ್ರಿಲ್ಲೋ, ತಾಯಿ ಇಲ್ಲೋ, ತಂದಿಲ್ಲೋ, ನಾವು ಮದುವೆ ಮಾಡ್ಕೊಂಡು ಎದಕ್ಕೆ ಬಂದೀವೋ?
ತಿನ್ನಾಕ ಕಡಿಮೆಲ್ಲ. ಹಾ ಹಾ. ಅದಕ್ಕ
ಈಗ ಏನಂದವ ಚುಂಚನೂರ್ ಅವ್ರ ಹತ್ತು ಆಕಳಿದ್ದಂಗ ನಾವ್ ಒಂದು ಹೋರ್ ಇದ್ದಂಗ.
ಹೌದು.
ಹತ್ತು ಆಕಳಿಗೆ ಒಮ್ಮೊಮ್ಮೆ ಒಮ್ಮೊಮ್ಮೆ ಯಾರು ಸಮಾಧಾನ ಆಕ್ಕವ?
ಒಂದ್ ಒಂದೇ ಹೋರಿ.
ಹೌದಲ್ಲ?
ಹೌದು.
ಹೌದಲ್ಲ?
ಹೌದು.
ಇವ್ ಏನ್ ಹೇಳ್ತಾನ, ನೀವು ಬೇರೆ ಹೇಳಿದ.
ಏನ್ ಹೇಳಿದ್ರಿ?
ಈಗ ಮದುವೆ ಮಾಡ್ಕೊಂಡು ನಿನ್ನ ಮನೆಗೆ ಬರ್ಬೇಕಾದ್ರೆ ನಾವೇನ್ ಹಂಗ ಬಂದಿಲ್ಲ.
ಹಾ
ಈಗ ನಾವು ಅದಕ್ಕ ಬಂದೀವಪ್ಪ. ನೀನು ಒಂದ್ ಹೋರಿ ಹತ್ತು ಆಕಳ ಶವ ಮಾಡವ.
ಹೌದು.
ಈಗ ನಾವು ಮದುವೆ ಮಾಡ್ಕೊಂಡು ಪಾಂಡುರಾಜನ ಮನೆಗೆ ಬಂದಿರಕ್ಕಿಲ್ಲ.
ಹೌದು.
ಗಂಡ ಒಂದು ದಿನ ಹೇತಿ ಕೊಡು ಭೋಗ್ ಕೊಡುವಲ್ಲ.
ಹೌದು.
ನಾವು ಮನೆಗೆ ಬರ್ಬೇಕಾದ್ರೆ ಹಂಗ ಬಂದಿಲ್ಲ.
ಹಾ ಹಾ.
ಎಲ್ಲಾರು ನಿನ್ನ ಮನೆಗೆ ಬಿಟ್ಟುಕೊಂಡು ಬರ್ಬೇಕಾದ್ರೆ ನಾವು ಅದಕ್ಕ ಬಂದೀವಿ, ನಮಗ ಅದು ಬೇಕಪ್ಪ.
ಬೇಕೋ ಬೇಕೋ.
ಅದನ್ನು ಕೊಡು ಮಟ್ಟ ನಾವು ಹಾಡಿಕೆನ ಮಾಡು ನಿನ್ನ.
ಹೌದು.
ಹೌದಲ್ಲ?
ಹಾ ಹಾ.
ಈಗ ನಮಗ್ ಹೋರಿ ಬೇಕಾ?
ಹೋರಿ
ನಮಗ್ ಬೇಕಾ?
ಬೇಕೋ ಬೇಕೋ.
ನ್ಯಾಯ ಬೇಕು, ಮಾವ ಬೇಕು, ಏ ಮಾವ ಬೇಕು ನನಗ.
ಬೇಕೋ ಬೇಕೋ. ಹೋರಿ ಬೇಕು. ಮಾಮ.
ಹೌದಿಲ್ಲ?
ಏ ಮಾಮ.
ಅದಕ್ಕೆ ತಮ್ಮ ಹೆಂಗದಾವ ಹೆಣ್ಮಕ್ಳು ಬಡತ್ತ.
ಮಾಮ.
ಹೆಣ್ಮಕ್ಳಿಗೇನು ಸುಮಾರು ಅನ್ಬೇಡ್ನೆ.
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಇಲ್ಲಿ ನೋಡಿ, ಎಲ್ಲಾರು ಮನ್ಯಾಗ ಒಂದೊಂದು ಟ್ರಾಕ್ಟರ್ ಅದ ನಿಮ್ಮ.
ಹೌದ್ರಿಪ್ಪ.
ಎಲ್ಲಾರು ಮನ್ಯಾಗ ಟ್ರಾಕ್ಟರ್ ಅದಾವ. ಅರ್ಜುನ್ ಮನ್ಯಾಗ ಅರ್ಜುನ್ ಮಹೀಂದ್ರ ಇರ್ಬೋದು, ಹಿಂದೂಸ್ತಾನ್ ಇರ್ಬೋದು, ಬಲವಾನ್ ಇರ್ಬೋದು.
ಹೌದು. ಹಾ ಹಾ.
ಈ ಸದ್ಯ ಎಲ್ ಎನ್ ಟಿ ಗಾಡಿ ಅಂದ್ರೆ ಪಟ್ಯಾಗ ಫುಲ್ ಪವರ್.
Full power.
ಹೌದಿಲ್ಲ? L L N T ಗಾಡಿ ಅಂದ್ರೆ ಪಟ್ಯಾಗ ಫುಲ್ ಪವರ್.
Power.
ನೀನು ಗಾಡಿಗೆ ಎಣ್ಣೆ ಹಾಕ.
ಹಾಕ.
ಹೌದಿಲ್ಲ?
ಹೌದು.
ನಿನ್ನ ಗಾಡಿಯಾಗಿರೋ ಮಟ್ಟ ಅಟ್ಟ ಗಾಡಿ ನಿಂದ.
ಎಣ್ಣೆ
ಹೌದಿಲ್ಲ? ನಿನ್ನ ಗಾಡಿಯಾಗ ಎಣ್ಣೆ ಹಾಕಿ ಒಂದು ಎರಡು ಮೂರು ತಿರು ಹೊಡೆ.
ಹಡಿ.
ಎರಡು ಮೂರು ತಿರು ಹೊಡಿದೆ ಅಂದ್ರೆ ನಿನ್ನ ಗಾಡಿಯ ಎಣ್ಣೆ ಆತಂದ್ರೆ ನಿನ್ನ ಗಾಡಿ ಏನ್ ಮಾಡ್ತೈತಿ ಹೇಳಣ? ಡ್ರಗ್ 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 ಅಂದಿಂದ ಗಾಡಿ ಬಂದಾಗಿ ಬಿಡ್ತೈತಿ.
ಹೌದು.
ಹೌದಿಲ್ಲ?
ಹೌದು.
ಗಾಡಿ ನಿಂದ ಬಂದಕ್ಕತಿ. ನಿನ್ನ ಗಾಡಿಯಾಗ ಎಣ್ಣೆ ಅದ್ದಿಂದ ಗಾಡಿ ನಿಂದ ಬಂದಕ್ಕತಿ, ನಮ್ಮ ಗಾಡಿ ಬಂದಾಗಂಗಿಲ್ಲ.
ಬಂದಕತೆ. ಭೂಮಿ ತಾಯಿ.
ಹೊಡಿಬೇಕಾದಂಗ ಹೊಡೆಯ, ಬೇಕಾದಂಗ ಸಣ್ಣ ಮಾಡ, ಹಣ್ಣು ಮಾಡು.
ಹಾ ಹಾ. ಹೌದು.
ಹತ್ತು ಹತ್ತು ಚೀಲ ಆಗೋದು ಇಪ್ಪತ್ತು ಚೀಲ ಆಗೋದು ಜೋಳ ಮಾಡ್ತಾನ.
ಹೌದು.
ಹೌದಿಲ್ಲ?
ಹೌದು.
ಹದ ಮಾಡ್ಬೇಕು ಹಂಗ.
ಹಾ.
ಹೌದಿಲ್ಲ?
ಹೌದು.
ನೀ ನೋಡಿಲಿ ಒಂದು ಕೊಳಿ ಜೋಳ ಬಿತ್ತ ಒಂದು ನೂರು ಚೀಲ ಮಾಡಿ ಕೊಡ್ತಾನ ನನ್ನ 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 ಹೊಟ್ಟಿ ಒಳಗ.
ಬೆತ್ತ. ಹೌದು.
ನೀ ಮಾಡ್ತಿ?
ಅಲ್ಲೇನ್ ಮಾಡ್ತಾನ?
ನೀ ಮಾಡ್ತಿ?
ಅವ್ ಮಾಡ್ದ ಅದನ್ನ.
ಹೌದಿಲ್ಲ? ಇವ್ರು ನಮ್ಮ ಅಪ್ಪ ಆಡ್ದಾನು, ಬೀಜ ಹಾಕವ್ರ ಯಾರು?
ಹಾ ಹಾ. ಹೌದು. ನಿಮ್ಮ ಅಪ್ಪಗ್ ಬೀಜ ಹಾಕಿದವ್ರು ಯಾರು?
ಏ ಏನ್ ನಿಮ್ಮ ಅಪ್ಪಗೆ ನೀವು ಕಡೆ ಬೀಜ ಹಾಕೊಂಡಿರಿನ?
ಹೌದು.
ಹೌದಿಲ್ಲ?
ಹಾ.
ಈಗ ನಿಮ್ಮ ಅಪ್ಪ ಹಡ್ದಾನಂತ ಹೇಳಿದಿ ಬ್ರಹ್ಮದೇವ್ರ.
ಹೇಳ್ಯಾರ್ರಿ.
ಆ ಬ್ರಹ್ಮದೇವ್ಗೆ ಬೀಜ ಹಾಕಿದವ ಯಾವ?
ಯಾರು ಹೋಯಪ್ಪ?
ಅವಂಗೂ ಒಬ್ಬ ಗಂಡಿರ್ಬೇಕಲ್ಲ.
ಇರಬೇಕಲ್ಲ.
ಈಗ ಮಕ್ಕಳ ಹಡಿತೀನಿ ಅಂದ್ರೆ ನಿನಗೊಬ್ಬ ಗಂಡಿರ್ಬೇಕು. ಈಗ ನಾ ಮಕ್ಕಳು ಹಡಿಬೇಕಾದ್ರೆ ನನಗೊಬ್ಬ ಗಂಡಿರ್ಬೇಕು.
ಹೌದು. ಹೌದು.
ಪಾಂಡು ರಾಜ ಮಗ್ಗಲಕ್ಕಿದ್ದಾಗ ಪಂಚ ಪಾಂಡವರು ಐದು ಮಂದಿ ಸೃಷ್ಟಿ ಮಾಡ್ಯಾರ. ಗಂಡ ಮಗ್ಗಲಕ್ಕ ಬರದಿಲ್ಲ, ಒಂದು ದಿನ ಹೇತಿ ಕೂಡ ಭೋಗ ಮಾಡುದಿಲ್ಲ.
ಹೌದು.
ಕುಂತಾದೇವಿ ಹೇಳಿದ್ರು.
ಏನ್ ಹೇಳ್ರಿಪ್ಪ?
ಗಾಂಧಾರ ಹೊಟ್ಟಿಲಿ ನೂರ ಒಂದು ಮಂದಿ ಕೌರವರು ಜನನಾಗಿದ್ದಾರೆ. ಅವ್ರ ವಂಶ ಉದ್ಧಾರ ಆಯ್ತು, ಅವ್ರ ಮನೆಗೆ ದೀಪ ಹತ್ತಿ.
ನನ್ನ ಮನೆಗೆ.
ಈಗ ನಿನ್ನ ಮನೆಗೆ ದೀಪ ಹಚ್ಚಕ್ ಬಂದುದನ್ನ ಬಾರೋ ಮಾವ,
ಹೌದು. ಮಮ್ಮ.
ಮಾವ ಮಾವ ಮಂಚ ಮುಟ್ಟದಿಲ್ಲ, ಹಿಂಗ ಹಿಂಗ ಟಚ್ ಮಾಡ್ದಿಲ್ಲ.
ಏ ಮಾಮ, ಅದಕ್ಕೆ ಕಾರಣ ಏನ್ರಿ ಸರ?
ಅದಕ್ಕೆ ಕಾರಣ ಬೇರೆ ಇತ್ತು.
ಅಟ್ ಹೇಳೇ ಬಿಡ್ರಲ್ಲ.
ಹೌದಿಲ್ಲ?
ಹೌದು
ನೀ ಹೇಳಬಹುದು ಮುಂದಿನ ಪಳೆಕ, ಅಯ್ಯ ಗಂಡ ಯಾಕೆ ಹಡದಿ ಅಂತ ಹೇಳಬಹುದು ನೀ.
ಹೌದು, ಹಾ ಹೌದು.
ಹೌದಿಲ್ಲ? ಈಗ ಪಾಂಡವ ರಾಜ
ಏನ್ ಮಾಡಿದ್ರಿಪ್ಪ?
ಏ ಒಟ್ಟ ಕುಂತಾದೇವಿ, ನೀ ಮಕ್ಕಳ ಹಡಿಬೇಡ, ನನ್ನ ಆಸ್ತಿ ಎಲ್ಲ ನಿಂಗನ ಮಠಕ್ಕೆ ಬರ ಕೊಡ್ತನಂತ ನಿಮ್ಮ ಅಪ್ಪ ಅಂದಿದ್ದ. ಮಕ್ಕಳ ಹಿಡಿತಿರ್ಕಿಲ್ಲ,
ಯಾರೂರ ಪಾಲಗಲ್ ಎಂದಿದ್ರ
ನನಗೇನು ಮಕ್ಕಳ ಹಿಡಿಯುವಂತ ಅವಶ್ಯಕತೆ ಇದ್ದಿರ್ಕಿಲ್ಲ.
ಇದ್ರಿಕಿಲ್ಲ.
ಅಲ್ಲಿ ಗಾಂಧಾರಿ ಹೊಟ್ಟಿಲಿ ನೂರ ಒಂದು ಮಂದಿ ಕೌರವರು ಜನನಾಗಿದ್ದಾರೆ ಅಂದ ಬಳಕ ಅವ್ರನ್ನ ಸೋಲಿಸುವಂತ ವೀರ ಸೂರನ್ನ ಹಿಡಿಬೇಕಂತ ಐದು ಮಂದಿ ಮಕ್ಕಳ ಹಿಡಿದ್ನಿ.
ಹಾ
ಗಂಡನ ಕೂಡ ಒಂದು ದಿನ ಮಂಚಕ್ಕೆ ಹೋಗುದಿಲ್ಲ, ಗಂಡ ಮುಟ್ಟದಿಲ್ಲ, ಮಂಚಕ್ಕೆ ಬರದಿಲ್ಲ, ಮುದ್ದು ಕೊಡದಿಲ್ಲ, ಬೆಲ್ಲ ಕೊಡದಿಲ್ಲ.
ಅದ ಹಾ ಹೌದು,
ನನ್ನ ಮುಟ್ಟಿ ನನ್ನ ನೋಡಿಲ್ಲ, ಅಲಂಕಾರ ಮಾಡಿ ಒಟ್ಟೆ ಏನು ನನ್ನ ಪ್ರೇಮ ಅನ್ನೋದಿಲ್ಲ, ಪ್ರೀತಿ ಅನ್ನೋದಿಲ್ಲ, ಎಲ್ಲದಕ್ಕೂ ನಿಮ್ಮ ಅಪ್ಪ ನಿಮ್ಮ ಅಪ್ಪದ ನಡ.
ಬ್ಯಾಡ ಬ್ಯಾಡ.
ಏ ನನ್ನ ಹಾಟ್ಯಾನ ಮಗನ, ನಿಮ್ಮ ಅಪ್ಪ ಏನೋ ಕೊಡದಿಲ್ಲ ನನಗೆ.
ಹಾ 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 ಹೌದು,
ನಾ ಹೆಂಗ ಗಂಡನ ಮನಿಂತ್ರ ತವ್ರ ಮನಿಂತ್ರ ಹಂಗ ಬಂದಲ್ಲ, ಹಂಗ ಹಂಗ ಇದ್ರ ಮನ್ಯಾಗ ಬಂದು ಐದು ಮಂದಿ ಮಕ್ಕಳ ಹಾಡದ್ನಿ.
ಹಂಗ ಅದು ನನ್ನ ಶಕ್ತಿಯಿಂದ
ಮದುವೆಯಾಗುವ ಮುಂಚಿತವಾಗಿ ಕೀ ಒಳಗ ಕರ್ಣನ್ ಹಡದ್ನಿ. ಈಗ ನೀ ಕೀ ಒಳಗ ಕರ್ಣ ಅಂತ ಹೇಳ್ತಿ, ಅದೇ ಹದಿನೆಂಟು ಪುರಾಣದಾಗ ತೆಗೆದಿಟ್ಟು ಕೀ ಒಳಗಲ್ಲ, ಕರ್ಣನು ಹೊಟ್ಟಿಲಿಂದ ಹಡದನಂತ ಹದಿನೆಂಟು ಪುರಾಣದಾಗ ಕೊಡ್ತಾನ.
ಹೇಳ್ತಿ. ಹೊಟ್ಟಿ ಒಳಗ ಹೌದು.
ಹೌದಿಲ್ಲ?
ಹಾ ಹಾ
ನೀನು ಒಂದು ದಿನ ಮಂಚಕ್ಕೆ ಬರೋದಿಲ್ಲ, ಆದರೂ ಮಕ್ಕಳು ಹಡಿದ್ವಿ, ನೀನು ವಂಶ ಉದ್ಧಾರ ಆತು. ಈ ಸದ್ದ ನನ್ನ ಮಕ್ಕಳು ಭೂಮಿ ಮೇಲೆ ಅದಾರ.
ಅದಾರ.
ಅರ್ಜುನ, ಭೀಮ, ನಕುಲ, ಸಹದೇವ್, ಕೃಷ್ಣ, ಧರ್ಮರಾಜ, ಭೀಮ ಎಲ್ಲಾರು ಈ ಸದ್ದ ಕಲಿಯುಗದಾಗ ಒಂದೊಂದು ತಮದಲ್ಲಿ ಒಂದೊಂದು ರಾಜ್ಯಭಾರ ಮಾಡಕತ್ತಾರ.
ಹೌದು ಹೌದು
ಅವದಾಕ ನೀವೆಲ್ಲರೂ ಕುಂತೀರಿ, ನಾ ಹಾಡಕತ್ತೀನಿ ಇಲ್ಲಿ.
ಹೌದು,
ಅದಾರ ಮೂವತ್ತ್ಮೂರು ಕೋಟಿ ದೇವತೆಗಳು ಇಲ್ಲಿ ಅದಾರಂತ ನಾವು ನಮ್ಮ ಸೂರ್ಯ ಹುಟ್ಟಾಕತ್ತಾನ, ಸೂರ್ಯ ಮುನುಗಾಕತ್ತದನ.
ನೆಲ ಗಂಗೆ ಹರಿಯಾಕತ್ತತಿ.
ಮೂವತ್ತ್ಮೂರು ಕೋಟಿ ದೇವತೆಗಳಿಲ್ಲ ಇಲ್ಲಿ ಅದಾರ, ನಮ್ಮ ಅಂತೇಳಿ ಏನದಾರ.
ಹೌದು.
ಹೌದಲ್ಲ?
ಹಾ
ಕೃತಯುಗದಾಗ ಮೂವತ್ತ್ಮೂರು ಕೋಟಿ ದೇವತೆಗಳಿದ್ರು, ದ್ವಾಪರ ಯುಗದಾಗ ಮೂವತ್ತ್ಮೂರು ಕೋಟಿ ದೇವತೆಗಳಿದ್ರು.
ಹೌದು. ಹಾ ಹಾ
ಈ ಸದ್ದ ಕಲಿಯುಗದಾಗ ಮೂವತ್ತ್ಮೂರು ಕೋಟಿ ದೇವತೆಗಳ ಇಲ್ಲೇ ಅದಾರ ಅಂತೇಳಿ ನಾವು ಇಲ್ಲಿ ಕುಂತೀವಿ.
ಹೌದು ಹೌದು
ಹೌದಿಲ್ಲ? ಹೆಂಗೆ ಇಲ್ಲ, ಅಲ್ಲೊಂದು ಲೋಕ ಇಲ್ಲೊಂದು ಲೋಕ, ಯಾವ ಲೋಕ ಇಲ್ಲಿ ಇದೆ ಲಾಸ್ಟ್ ಲೋಕ. ಮೂವತ್ತ್ ಮೂರು ಕೋಟಿ ದೇವತೆಗಳು ಇಲ್ಲಿ ಅದಾರ, ಇದೆ ಲಾಸ್ಟ್ ಫೈನಲ್.
ಹೌದು.
ಹೌದಿಲ್ಲ?
ಹಾ
ಇದಾದ ಬಳಕ ಮನುಷ್ಯನಿಗೆ ನೋಡಿಲಿ ಮೂವತ್ತು ವರ್ಷ ಬರ್ತದ, ಹದಿನಾರು ವರ್ಷ ಬರ್ತದ ಲಾಸ್ಟ್.
ಹೌದು
ಮನುಷ್ಯನಿಗೆ ಹದಿನಾರು ವಯಸ್ಸು ಬರ್ತೈತಿ. ಇದು ಮುಗುದ್ದಿಂದ ಈಗ ಮನುಷ್ಯ ಎಲ್ಲರಿಗೆ ನೂರು ಆಯುಷ್ಯದ.
ಹೌದು.
ಹೌದಿಲ್ಲ? ಅದಕ್ಕೆ ಹುಟ್ಟಿ ಬರ್ಲಿಕ್ಕೆ ಹುಲ್ಲು ಜನ್ಮಲ್ಲ, ಶ್ರೇಷ್ಠವಾದಂಥ ಮಾನವ ಜನ್ಮ, ಕೊನೆ ಮಾನವ ಜನ್ಮ.
ಹಾ ಹಾ ಕೊನೆ ಮಾನವ ಜನ್ಮ. ಹೌದು
ಇದಕ್ಕೆ ನಾವು ಏನು ಹಾಕಬೇಕಲ್ಲ ಅದನ್ನಷ್ಟೇ ಹಾಕಬೇಕು.
ಹೌದು.
ನಾನು ಸಾವಿರ ಎಕರೆ ನನ್ನ ಕಬ್ಬಾಗೈತೆ ಅಂತ ಹೇಳಿ ಕೆಲಸ ಒಂದು ದಿನಕ್ಕೆ ನಾಲ್ಕು ಕೊಟ್ರೆ ಕುಡಿಬಾರ್ದು.
ಹಾ ಹಾ
ಕುಡಿಯವ್ರಿಗೆ ಬ್ಯಾಡ ಅನ್ನಂಗಿಲ್ಲ, ನಾಲ್ಕು ಕೊಟ್ರೆ ಕುಡಿಯಂಗಿಲ್ಲ. ಒಂದು ನೈಟಿ ಕುಡಿದು ಬ್ಯಾಸರಾಗಿರ್ತಟ ನೈಟಿ ಕುಡಿದು ಕಮ್ಮಗ ಹೊಡೆತುಂಬ ಊಟ ಮಾಡೋದು.
ಹೌದು. ಹಾ ಹಾ ಹೌದು
ಹೆಂಡ್ರ ಮಕ್ಕಳಿಗೆ ಬ್ಯಾಸರ ಆಗಂಗಿಲ್ಲ.
ಹೌದು
ತಾಯಿ ತಂದೆ ಬಿಟ್ಟು ನಾವು ನೋಡಿಲಿ ದೇವ್ರಂತೇಳಿ ನಮ್ಮನ್ನ ನಂಬಿಕೊಂಡು ಬಂದಿರ್ತಾರ.
ಹೌದು
ಜೇರ್ಕಾರ ಅವ್ರಿಗೆ ಮೋಸ ಮಾಡಿ ಕೆಟ್ಟ ಚಟ ಮಾಡಿ ಭಾಳ ಸೆರೆ ಕೊಡೋದು, ಹೆಂಡ್ರ ಮಕ್ಕಳನ್ನ ಪರದೇಶಿ ಮಾಡುವಂಥ ವ್ಯವಸ್ಥೆ ತಾವು ಯಾರು ಮಾಡಬಾರ್ದಂತ ನನ್ನ ವಿನಂತಿ.
ಹೌದು. ಹೌದ್ರಿಪ್ಪ.
ಹೌದಿಲ್ಲ? ಯಾಕೆ ಬಂದ್ರೆ ಅವ್ರದ್ದೇ ಆದಂಥ ಪಾಲನೆ ಇರ್ತೈತಿ ಅದು.
ಹೌದು ಹೌದು.
ಹೌದಿಲ್ಲ? ಅದಕ್ಕೆ ನಮ್ಮ ಮನುಷ್ಯರು ಗಳಿಸ್ಬೋದು, ರೊಕ್ಕ ಗಳಿಸ್ಬೋದು, ರೂಪಾಯಿ ಗಳಿಸ್ಬೋದು.
ಹಾ ಹಾ ಹೌದು. ಹಾ ಹೌದು.
ಈಗ ನನ್ನ ಅಂಗಿ ಮೇಲೆ ಒಂದು ಕಲೆ ಬಿತ್ತಂದ್ರೆ ಅದನ್ನ ಮುಂಜಾನೆ ಕರ್ಕೊಂಡೋಗಿ ತಗೊಂಡೋಗಿ ಎಲ್ಲಿ ಕೊಡ್ತೀವೋ?
ಅಕ್ಷರಮನಿಗೆ
ಈ ಅಂಗಿ ಮ್ಯಾಗ ಕಲಿ ಬಿತ್ತಂದ್ರೆ ಅಗಸರು ಮನೆಗೆ ಹೋಗ್ಯಾಶ ನನ್ನ ಅಂಗಿಗೆ ಎಲೆ ಅಡಿಕೆ ಉಗ್ಳಿ ಕೊಂದನು, ಇದನ್ನ ಬಟ್ಟೆ ಹಾಕಿ ಕೊಡು ಅಂತ ಹೇಳ್ತೀವಿ.
ಹೌದು.
ಈ ಅಂಗಿಗೆ ಯಾವ ರೀತಿ ಬಟ್ಟೆ ಹಾಕಿ ಕೊಡು ಅಂತ ಕೇಳ್ತೀವಲ್ಲ, ಇದಕ್ಕೆ ಕಲಿ ಬೀಳಂಗೆ ನೋಡ್ಕೋಬೇಕು ನಾವು.
ಹಾ ಹಾ
ಮ್ಯಾಗಿಂದಲ್ಲ, ಒಳಗಿಂದ ಕಲಿ ಬೀಳಬಾರ್ದು.
ಶರೀರಕ್ಕ. ಹೌದು.
ಮ್ಯಾಗಿಂದಕ್ಕೆ ಬೀಳಿದ್ರು ಹೊಳ್ಳಿ ಒಂದು ಸಾವಿರ ರೂಪಾಯಿ ಕೊಟ್ಟು ನೋಡಲಿ ಊರಾಗ ಯಾವ ಹಾಕಿರಬಾರ್ದು ಅಂತ ಡ್ರೆಸ್ ತಗೊಂಡು ಬರ್ಬೋದು.
ಹಾ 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 ಹಾ
ನೀ ಕೋಟಿ ಕೊಟ್ಟರು ಒಳಗಿಂದ ಕಳ್ಕೊಂಡ್ರೆ ಸಿಗಂಗಿಲ್ಲ,
ಹೌದು,
ಸಿಗಂಗಿಲ್ಲ ಅದು.
ಸಿಗುದಿಲ್ಲ.
ಇದು ಲಾಸ್ಟ್ ಇದು ಫೈನಲ್ಗೆ ಬಂದೀವಿ ನಾವು.
ಹೌದ್ರಿಪ್ಪ.
ಹೌದಲ್ಲ?
ಹಾ ಹಾ
ಮನುಷ್ಯನಿಗೆ ಎಲ್ಲರಿಗೂ ನೂರ ಆಯುಷ್ಯದ. ನೀವು ತಿಳ್ಕೊಂಡಿರ್ಬಹುದು ಐವತ್ತು ವರ್ಷ ಹಣೆ ಬರ ಏನು ಹಣೆ ಬರ ಇಲ್ಲ.
ಹೌದು. ಇಲ್ಲ ಇಲ್ಲ.
ಮನುಷ್ಯನಿಗೆ ಎಲ್ಲರಿಗೂ ನೂರ ಆಯುಷ್ಯದ.
ಹೌದು.
ಈಗ ನಾವು ಅಂಗಿ ಕಲಿ ಬಿದ್ದರೆ ಯಾವ ರೀತಿ ಹಸನ ಮಾಡ್ತೀವೋ, ನಮ್ಮ ಒಳಗಿನ ಶರೀರಕ್ಕೆ ಕಲಿ ಬೀಳಬಾರ್ದು, ಹಂಗೆ ಇಟ್ಕೋಬೇಕು ನಾವು.
ಹಾ ಹಾ ಹೌದು ಹೌದು.
ಹೌದಿಲ್ಲ? ಅಂದಾಗ ತಮ್ಮ ಈ ಭೂಮಿ ಮೇಲೆ ಬಾವು ಹುಟ್ಟಿ ಬಂದಿದ್ದಕ್ಕೂ ಜರ ಸ್ವಾರ್ಥಕ್ಕಾಗ್ತದೆ. ನೀವು ಮಾಡಾಕೇನು ಬ್ಯಾಡ ಅನ್ನಂಗಿಲ್ಲ.
ಹೌದ್ರಿಪ್ಪ. ಹಾ ಹಾ
ಏ ಹೋಗೋ ಮರೆ ಬಾಲೇಶಿದ್ದ ಮತ್ತೆ ಇನ್ನೊಮ್ಮೆ ಹುಟ್ಟಿ ಬರ್ತೀವಿ ಅನ್ನಂಗಿಲ್ಲ. ಇಲ್ಲ, ಲಾಸ್ಟ್ ಎಂಡಿಗೆ ಬಂದೀವಿ ನಾವು.
ಇಲ್ಲ ಇಲ್ಲ. ಹಾ ಹಾ
ಮೂವತ್ತ್ ಮೂರು ಕೋಟಿ ದೇವತೆಗಳಿಗೆ ಸಿಕ್ಕಿಲ್ಲ ಇಂಥ ಶ್ರೇಷ್ಠವಾದ ಮಾನವ ಜನ್ಮ.
ಹೌದು.
ಮೂವತ್ತ್ಮೂರು ಕೋಟಿ ದೇವ ಪರಮೇಶ್ವರ್ ಹೇಳಿರೋರು ಬ್ರಹ್ಮ ಬ್ರಹ್ಮ ವಿಷ್ಣು ಮಹೇಶ್ವರ್ಕ್ಕಿಂತ ಶ್ರೇಷ್ಠವಾದ ಜನ್ಮ ಇದು.
ಏನೇನ್ರಿ
ಅವರಿಗೆ ಬಂದಿಲ್ಲ ಇದು.
ಮಾನವ ಜನ್ಮ.
ಪರಮೇಶ್ವರ ಅಂತ ಚಲೋ ಅನ್ಬೋದು ಅಲ್ಲ, ಅವನಕ್ಕಿಂತ ಹೆಚ್ಚಿನವ್ರಿಗೆ ನಾವು ಮಾನವರು.
ಹೌದು.
ಇಂಥ ಐಶ್ವರ್ಯ ಅವ್ರು ನೋಡೇನೇ ಇಲ್ಲ.
ಹಾ ಹಾ
ಮೂವತ್ತ್ಮೂರು ಕೋಟಿ ದೇವತೆಗಳು ಒಂದು ದಿನ ಹಂಗೆ ಎಂಜಾಯ್ ಮಾಡಿಲ್ಲ ಅವರು.
ಹೌದ್ರಿಪ್ಪ.
ಇಂಥ ಒಂದು ಶ್ರೇಷ್ಠವಾದ ಮಾನವ ಜನ್ಮದ ಹೆಣ್ಣು ಮಕ್ಕಳಾಯ್ತು, ಗಂಡು ಮಕ್ಕಳಾಯ್ತು. ಹೌದಿಲ್ಲ?
ಹೌದು.
ನಾವು ಇವತ್ತು ಗಂಡು ಮಕ್ಕಳಿಗೇನು ಸುಮಾರು ಅನ್ನಂಗಿಲ್ಲ, ಹೆಣ್ಣು ಮಕ್ಕಳಿಗೂ ಸುಮಾರು ಅನ್ನಂಗಿಲ್ಲ.
ಹಾ ಹಾ
ಒಂದು ಮಾತು ಹೇಳೀನಿ, ಇಲ್ಲಿ ಲೈಟ್ ಅದ, ಒಳಗೆ ಕರೆಂಟ್ ಅದ.
ಏನ್? ಹಾ ಹಾ ಹೌದು.
ಕರೆಂಟ್ ಬಂದ್ರೆ ಬ ಲೈಟ್ ಬೆಳಕಾಗ್ತದೆ, ಇರ್ಲಿಕ್ಕಂದ್ರೆ ಬೆಳಕಾಗಂಗಿಲ್ಲ.
ಹೌದ್ರಿಪ್ಪ. ಹೌದು.
ಇದು ಶರೀರ ಜೀವಾತ್ಮ ಹಾಗಿದ್ದಾಗ ಹೆಣ್ಣು ಗಂಡು ಒಂದು ಎಡ ಬಲ.
ಹಾ ಹಾ ಹೌದು.
ಹೌದಿಲ್ಲ? ಇಲ್ಲಿ ಏನು ಮಾಡ್ಬೇಕಂದ್ರ
ಏನ್ ಮಾಡ್ಬೇಕ್ರಿಪ್ಪ?
ಹೆಚ್ಚು ಯಾವುದು ಒಂದು ತೋರಿಸ್ಬೇಕಾಗ್ಯದ ನಾವು. ಈಗ ನಾ ತೋರ್ಸಿನಲ್ಲಿ ಹೆಚ್ಚಂಗ ಅನ್ನೋದು.
ಹಾ ಹಾ ಹೌದು.
ಆಗ ನೋಡಿ ಇಲ್ಲಿ ಕುಂತಾದೇವಿ ಐದು ಮಂದಿ ಪಂಚ ಪಾಂಡವನ್ನ ಸೃಷ್ಟಿ ಮಾಡಬೇಕಾದ್ರೆ ಪಾಂಡುರಾಜ ಹೇಳಿಲ್ಲ, ಇಲ್ಲಪ್ಪ ಮದುವೆ ಮಾಡ್ಕೊಂಡು ನಿನ್ನ ಮನೆಗೆ ಬಂದೀವು, ಒಂದು ದಿನ ಸುಖಾನವಲ್ಲಿ ಸಂತೋಷನವಲ್ಲಿ ಅಂದಾಗ ನಾ ಪಾ ಕುಂತಾದೇವಿಗೆ ಪಾಂಡುರಾಜ ಹೇಳ್ತಾನ, ನಿಮ್ಮ ಕೂಡು ಭೋಗ ಕೂಡಿದ್ರೆ ನನಗೆ ಮರಣ ಐತಿ ಅಂದವು.
ಏನ್ ಮಾಡಿದ್ರಿಪ್ಪ? ಏನ್ ಹೇಳ್ರಿಪ್ಪ? ಹಾ ಹಾ ಏನ್ ಹೇಳ್ತಾನ್ರಿ? ಹೌದು ಹೌದು.
ನೋಡು, ಅಲ್ಲ ನಿಂದ್ರಿ, ಅಲ್ಲ ನಂದರ ಕೇಳ ಒಂದಿಟ್ಟ. ಹೌದಿಲ್ಲ?
ಹಾ ಹಾ
ನಿಮ್ಮ ಕೂಡು ಭೋಗ ಕೂಡಿದ್ರೆ ನನಗೆ ಮರಣದ, ನಿಮ್ಮ ಕೂಡು ಭೋಗ ಕೂಡಿದ್ರೆ ನನಗೆ ಮರಣದ ಅಂದಾಗ ಹ್ಯಾಗ ಮಾಡ್ಲಿ ಪತಿದೇವರ ಅಂತ ಹೇಳಿಲಾಕಿ.
ಹೌದು. ಹಾ ಹಾ
ನೀ ಹ್ಯಾಗಾರ ಮಾಡು, ಒಟ್ಟು ನನ್ನ ಮನೆಗೆ ವಂಶ ಉದ್ಧಾರ ಆಗ್ಬೇಕು, ನನ್ನ ಮನೆಗೆ ದೀಪ ಹತ್ತಬೇಕು ಅನ್ನೋ ಗಂಡ.
ಹೌದು.
ಆಗ ತನ್ನ ಸ್ವಂತ ಶಕ್ತಿಲಿಂದ ಐದು ಮಂದಿ ಮಕ್ಕಳ ತಯಾರು ಮಾಡಿಲ್ಲ, ಗಂಡನ ಕೂಡ ಭೋಗ ಕೊಡಲ್ದ.
ಹೌದು.
ಮೂರು ಮಂದಿ ತಾ ಹಡದಳು, ಇಬ್ಬರನ್ನ ಮಾದರಿ ಹೊಟ್ಟಿಲಿ ಹುಟ್ಟಿಸಿಳು.
ಹೌದು ಹೌದು.
ಹೌದಿಲ್ಲ? ಅದಕ್ಕೆ ತಮ್ಮ ಹೀಗದವ ನನ್ನ ವ್ಯವಹಾರಗಳು.
ಹಾ ಹಾ ಹೌದ್ ಹೌದು.
ಈಗ ನೀನು ಹಿಂಗ ಹಾಡಬೇಕು. ಹೌದಿಲ್ಲ? ಇವ್ರು ಆಗಾಳೆ ಹೇಳಿದ್ರು, ಆ ಒಳಕಲ್ಲ ಬಿಸುಕಲ್ಲ ಕಸಬರಿಗೆ ಕುಟ್ಟುದು ಹೇಳಿರು.
ಏನ್ ಹೇಳಿದ್ರಿ ಸರ? ಹೇಳ್ಯಾರ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ನಮ್ಮ ಸೋಜ್ ಮಾಡಿ ಕಲಾವಿದರು ಮೊನ್ನೆ ಹೇಳಿನ ಇವ್ರಿಗೆ.
ಹಾ ಹಾ
ಯಾಕಂದ್ರೆ ಇವ್ರ ಬುದ್ಧಿ ಹೇಳೋ ಮುಂದೆ ನಿದ್ದೆ ಮಾಡಕತ್ತಿರ್ಬೇಕು ನಾವು ಉತ್ತರ ಕೊಟ್ಟಾಗ ಅದನ್ನ.
ಹೌದು.
ನಿನಗ ನಿನ್ನೆ ಉತ್ತರ ಹೇಳಿಬಿಟ್ರೆ ಇದನ್ನು.
ಹಾ ಹಾ ಹೌದು.
ಹೌದಿಲ್ಲ? ಬಿಸುಕಲ್ಲ ಒಳಕಲ್ಲ ಕಸಬರಿಗೆ, ಹೌದಿಲ್ಲ, ಮರ, ಈ ವಸ್ತುಗಳನ್ನ ಕಂಪಲ್ಸರಿ ನಾವೆಲ್ಲರೂ ಜೀವನದಲ್ಲಿ ಆ ಆ ವ್ಯವಹಾರಗಳು ಮಾಡಬೇಕು.
ಕಸಬರ್ಗಿ. ಮರ.
ಕುಟ್ಟುದು ಮಾಡಬೇಕು, ಬೀಸುದು ಮಾಡಬೇಕು, ಹೌದಿಲ್ಲ, ಕಸ ಹೊಡೋದು ಮಾಡಬೇಕು.
ಕಸ ಹುಡುಗುದು ಮಾಡಬೇಕು. ಮಾಡ್ಲ
ಇದನ್ನೆಲ್ಲ ಮಾಡೋರು, ಇದನ್ನೆಲ್ಲ ಮಾಡಿದವರು ಸ್ವರ್ಗದಲ್ಲಿ ಅವರಿಗೆ ಮುಕ್ತಿ ಅದ.
ಮಾಡ್ಲವ್ರಿಗೆ.
ಹೌದಿಲ್ಲ? ಮಾಡ್ಲವ್ರಿಗೆ ಸ್ವರ್ಗದಾಗ ಮುಕ್ತಿ ಇಲ್ಲ, ಹೌದಿಲ್ಲ?
ಹೌದು ಹೌದು.
ಇವನೇ ಇವದಿಲ್ಲ. ಅದಕ್ಕೆ ತಮ್ಮ ಇವರ ಗಾಳಿಯನ್ನ ಯಾರ ಸ್ವೀ ಸ್ವೀ ಸ್ವೀಕಾರ ಮಾಡ್ತಾರಲ್ಲ ಅವ್ರಿಗೆ ಪ್ರಾಣಿ ದೋಷ ಬರ್ತದಂತ, ಪ್ರಾಣಿ ದೋಷ, ಹೌದಿಲ್ಲ?
ಹಾ. ಹೌದು.
ಪುರಾಣದಾಗ ಇದನ್ನ ಬರ್ದಾರ, ನೀ ಬೇರೆ ಇದ್ರೆ ಹೇಳು, ಹೌದಿಲ್ಲ?
ಹೇಳು. ಹೌದು.
ಇನ್ನು ಒಂದ ಕಸಬರಿಗೆ ಬಿಟ್ಟು ಮೊದಲ ಆಗಳೇ ಹೇಳಿನಿ, ಮತ್ತೆ ಕಸಬರಿಗೆ ಬಿಟ್ಟು ಅಂತ ಮೊನ್ನೆನೂ ಹೇಳಿನಿ.
ಹೌದು.
ಆ ಮೂರು ಹೇಳ್ತಾರ ಕಸಬರಿಗೆ ಬಿಟ್ಟ ಬಿಡ್ತಾನ, ಶ್ರೇಷ್ಠವಾದಂತ ಕಸಬರಿಗೆ ಅದು.
ಹಾ ಹಾ.
ಕಸಬರಿಗೆ ಯಾಕೆ ಬಿಡ್ತಿ? ಲಾಸ್ಟ್ ಅದ ಐತಿ, ಹೌದಿಲ್ಲ?
ಹೌದು ಹೌದು.
ಒಳಕಲ್ಲ ಬಿಸುಕಲ್ಲ ಆಮೇಲೆ ಕಸಬರಿಗೆ ಐತಿ, ಆಮೇಲೆ ಕಸಬರಿಗೆ ಐತಿ.
ಹಾ ಹಾ.
ಹಾ, ಕಸ ಹೊಡಿ ಕಸಬರಿಗೆ ಐತಿ. ಆಮೇಲೆ ಅದ ಕಸಬರಿ ಕಸಬರಿಗಿನ ಬಿಡ್ತಾವ ನೀವು ಮತ್ತು ಆ ಕಸಬರಿಗೆ ನೀನ್ ಏನಾರು ಮಾಡೈತನ ಅದ?
ಹೌದು. ಹಾ ಹಾ. ಹಾ ಹಾ.
ಕಸಬರಿ ಕಸಬರಿಗೆ ಏನಾರು ಮಾಡೈತಿ, ಹೌದಿಲ್ಲ?
ಹೌದು.
ಅಲ್ಲ, ಚಂದಾಗಿ ಓದ್ಕೊ ಡಿಗ್ರಿ ಕಲ್ತಾವ ನಾವು ಹೆಬ್ಬಟ್ಟಿನವ್ರ, ಹೌದಿಲ್ಲ?
ಹೌದು ಹೌದ್ರಿಪ್ಪ.
ಹೆಬ್ಬ ಹೆಬ್ಬಟ್ಟಿನವ್ರ ಅಂದ್ರೆ ನಾವೇನು ಹಗಾರ ಇಲ್ಲಿ ಬಿಡಿಗ ಡಿಗ್ರಿ ಡಿಗ್ರಿ ಮುಗಿಸಿದವನು ಮುಂದಕ್ಕೆ ಬಿಡೋಲ್ಲ.
ಹಾ ಹಾ.
ಈಗಿನ ಒಟ್ಟ ಒಂದು ದಿನ ಶಾಲೆಗೆ ಹೋಗಿಲ್ಲ, ಶಾಲ್ಯಾಗ ಹೆಸರಿಲ್ಲ, ಒಟ್ಟ ಡಿಗ್ರಿ ಮುಗಿಸಿದವ್ರನ್ನ ಅಡ್ಡ ಒಟ್ಟ ತರಬಲ್ದ ಬಿಡಂಗಿಲ್ಲ.
ಹೌದ್.
ಹಂಗೆ ಓದ್ತಾನ ಈಗ ಪುರಾಣನ, ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ತಮ್ಮ ಭಾಳ ಮಾತಾಡಿ ದೈವ ಕೊಜ್ಜೋಗೋದು ಬೇಡ, ಹೌದಿಲ್ಲ ಏನ?
ಹೌದು.
ಹಾ ನೋಡ ನಗಾಕತ್ತಿದಮ್ಮ, ಹೌದಿಲ್ಲ?
ಹಾ ಹಾ. ಹೌದ್.
ಹುಟ್ಟಿದ ಊರಿಗೆ ಹಾರ ನಿನ್ನ ಕಟ್ಟಿಯ ಬಡಿತಾರ,
ಆಹಾ.
ಗಂಡನ ಮನೆಯಾಗ ನೆಟ್ಟಗ ನಾನು ಮಾಡತೀನ ಸಂಸಾರ.
ರಾ ಹುಟ್ಟಿದ ಊರಿಗೆ ವಾದರ ನಿನ್ನ ಕಟ್ಟೆಯ ಬಡಿತಾರ, ಗಂಡನ ಮನೆಯಾಗ ನೆಟ್ಟಗ ನಾನು ಮಾಡ್ತೇನ ಸಂಸಾರ.
ಗಂಡನ ಕೂಡ ಭೋಗ ಕೂಡಲದ ಐದ ಮಂದಿ ನಡೆದೇನ ನಾನ.
ನಾ ಗಂಡನ ಕೋಡ ಭೋಗ ಕೊಡಲಾರ್ದ ಐದ ಮಂದಿನ ಹಡದಿನ ನಾನ.
ಅರ್ಜುನ ಭೀಮಾನ ಕೂಲ ಸಾದೇವ ನನ್ನಿಂದಾಗಿದಾರ ಕೇಳ ಜನನ.
ಏ ಅರ್ಜುನನ ಕೋಲ ಸದೇವ ಕೇಳರಿ ನನ್ನಿಂದಾಗಿದರು ಕೆಳ ಜನನ.
ಮದವಿಯಾಗಲ ಮೊದಲ ಯವ್ವ ಕರ್ಣನ ಹಡದೇನ.
ಮದವಿಯಾಗದ ಮೊದಲಕ್ಕ ಕೇಳವ ಕರ್ಣನಾಡದೇನ.
ಮದವಿಯಾಗಲ ಮೊದಲ ಯವ್ವ ಕರ್ಣನ ಹಡದೇನ, ಕರ್ಣನ ಹಡದೇನ.
ಹೌದ್.
ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ಹಡಿಲಂಗ ಮಕ್ಕಳನ. ಕಟ್ಟುಗೊಂದ ಗಂಡ ಶಟಗೊಂದ ಕುಂತನ ಮಾಡಲೆಂಗ ಜೀವನ.
ಕಟ್ಟಿಗೊಂದ ಗಂಡ ಸೆಟ್ಟಗೊಂದ ಕೊಂತರ ಮಾಡೋದೆಂಗ ಜೀವನ. ಕಟ್ಟಗೊಂದ ಗಂಡ ಸೆಟ್ಟಗೊಂದ ಕೊಂತರ ಮಾಡೋದೆಂಗ ಜೀವನ. ಮಾಡಿಕೊಂಡ ಗಂಡ ಮಗಲ್ಕ ಬರವಲ ಹಡಿಲಂಗ ಮಕ್ಕಳನ, ನಾನು ಹಡಿಲಂಗ ಮಕ್ಕಳನ. ಶಾರದಾಳ ಓರಗವೇಲರಿಂದ ಮಾಡುವೆ ಗಾಯನ. ಶಾರದಾಳ ಓರಗ ನನಗ ನಿನಗ ಆಗಲಿ ಕನಪಾನ.
ನನ್ನ ಮಕ್ಕಳ ಮರ್ತ್ಯದೊಳಗ ಹಳ್ಳಿ ಮಾಡಿನಿ ಅವರನ ಜನನ. ನನ್ನ ಮಕ್ಕಳ ಮರ್ತ್ಯ ಲೋಕದಾಗ ಅವರನ ಮಾಡಿನಿ ನಾ.
ನಿನ್ನ ಮಕ್ಕಳನ್ನ ಕೇರ್ತಿದೊಳಗ ವಲ್ಲಿ ಮಳೆನೆ ಆ ಜನನ.
ನಿನ್ನ ಮಕ್ಕಳ ಯಾವಲ್ಲಿ ಅದಾವ ನನಗಟ್ಟನೆ ಹೇಳಬಾ ಇದನ.
ನಿನ್ನ ಮಕ್ಕಳ ಯಾವಲ್ಲಿ ಆದವ ನನಗಟ್ಟ ಹೇಳಬಾರೋ ನೇಯದನ.
ನಿನ್ನ ಮಕ್ಕಳ ಮರ್ತ್ಯ ಲೋಕದಾಗ ಆಗಿಲ್ಲ ಕೇಳ ಜನನ.
ಏ ನಿನ್ನ ಮಕ್ಕಳ ಮರ್ತ್ಯದೊಳಗ ಆಗೆಲ್ಲ ಕೆಲ ಜನನ.
ನನ್ನಿಂದ ಹುಟ್ಟಿ ಬಂದ ನನಗ ಮಾತಾಡ್ತೀರಿ, ಏನ್ ಹೇಳಲಿ ನಿನ್ನ, ಏನ್ ಹೇಳಲಿ ನಿನ್ನ.
ಆಹಾ.
ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ಹಡಿಲಂಗ ಮಕ್ಕಳನ. ಕಟ್ಟಗೊಂದ ಗಂಡ ಶಟ್ಟಗೊಂದ
ಹಡಿಲಂಗ ಮಕ್ಕಳನ ಮಾಡಿಕೊಂಡ ಗಂಡ ಮಕ್ಕಳ ಬರವಲ ಹಡಿಲಂಗ ಮಕ್ಕಳನ. ಮಾಡಿಕೊಂಡ ಗಂಡ ಮಕ್ಕಳ ಬರವಲ ಹಡಿಲಂಗ ಮಕ್ಕಳನ. ಮಾಡಿಕೊಂಡ ಗಂಡ ಸೆಟಗೊಂದ ಕೊಂತಾರ ಹಡಿದಂಗ ಮಕ್ಕಳನ, ನಾನು ಹಡಿದಂಗ ಮಕ್ಕಳನ. ಶಾರದಾಳ ಊರಗ ನನಗ ನಿನಗ ಆಗಲಿ ಕನಪಾನ. ಕೇಳಿ ಕೇಳಿ ನನಗ ನಿನಗ ಆಗಲಿ ಕನಪಾನ.
ಸಣ್ಣಿಗೆ ಕಡಿಮೆ ಅಂದವ್ರನ್ನ ಎಂದು ಬಿಟ್ಟಿಲ್ಲ ಹುಡುಗ ಕೇಳನ.
ಹೆಣ್ಣಿಗೆ ಕಡಿಮೆ ಅಂದವರ ನಾ ಬಿಟ್ಟಿಲ್ಲ ಕೆಲ ಹುಡುಗನ ಇನ್ನ.
ಸಣ್ಣಿಲಿಂದ ಕೇಳ ಜನನಾಗಿಯ ಭೂಮಿ ಮ್ಯಾಲ ನಾ ಬಂದೇನ.
ಹೆಣ್ಣಿಲಿಂದ ಕೆಲ ಜನನಾಗೆ ಭೂಮಿ ಮ್ಯಾಲ ಬಂದೆನು ನಾನ.
ಹಡದ ತಾಯಿ ದೇವರೆಂದು ಪೂಜೆ ಮಾಡನೇನ.
ಏ ಹಡದ ತಾಯಿ ದೇವರಿಂದ ಪೂಜೆ ಮಾಡು ನೇನ.